ಸ್ನೇಹಿತರೆ ನಮಸ್ಕಾರ, ಮಧು ಅಂತ ನೆಟ್ಸರ್ಫಿಂದ ಮಾತಾಡ್ತಿದ್ದೀನಿ. ಇವತ್ತು ನಾನು ಮುಳಬಾಗಿಲ್ ತಾಲೂಕು ಅಲಂಗ್ ಅಲಂಗೂರ್ ಕ್ರಾಸಲ್ಲಿ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ನಮ್ಮ ರಮೇಶ್ ಅಣ್ಣವ್ರ ತೋಟಕ್ಕೆ ನಾನು ವಿಸಿಟ್ ಮಾಡಿ ಇವತ್ತು ಟೊಮೊಟೊ ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ ಬೇಸಿಕ್ಕಿಂದ ಯೂಸ್ ಮಾಡ್ತಾ ಮತ್ತು ಆಮೇಲೆ ಪ್ರಾಡಕ್ಟ್ ಯೂಸ್ ಮಾಡ್ತಾ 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 ರಮೇಶ್ ಅಣ್ಣವ್ರಿಗೆ ಒಂದು ಒಳ್ಳೆ ನಂಬಿಕೆ ಬಂದಿದೆ. ನೆಟ್ಸರ್ಫ್ ಪ್ರಾಡಕ್ಟ್ ಯಾವ ರೀತಿ ಇದೆ ಅಂತ ಕೇಳಿದ್ರೆ ನಮ್ಮ ರಮೇಶ್ ಅಣ್ಣವರು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಒಂದು ಎರಡು ಮಾತು ಕೇಳೋಣ ರಮೇಶ್ ಅಣ್ಣವ್ರ ಕಡೆಯಿಂದ ಯಾವ ರೀತಿ ನೆಟ್ಸರ್ಫ್ ಪ್ರಾಡಕ್ಟ್ ಇದೆ ಅಂತ ಅವರೇ ಹೇಳ್ತಾರೆ. ಅಣ್ಣ ನಮಸ್ತೆ, ನೆಟ್ಸರ್ಫ್ ಪ್ರಾಡಕ್ಟ್ ಯಾವ ಥರ ಅನಿಸ್ತಿದೆ ಅಣ್ಣ ನಿಮಗೆ?
ನಮಸ್ತೆ. ನಾನು ಫಸ್ಟ್ ಯೂಟ್ಯೂಬಲ್ಲಿ ನೋಡ್ತಾ ನೋಡ್ತಾ ಯೂಸ್ ಮಾಡಿದ್ದು, ಬಟ್ ನಮ್ಗೆ ಅಷ್ಟೊಂದು ನಂಬಿಕೆ ಇರಲಿಲ್ಲ.
ಓಕೆ
ಫಸ್ಟು ಯೂಸ್ ಮಾಡಿದೆ, ಪರವಾಗಿಲ್ಲ, ರಿಸಲ್ಟ್ ಬಂದಿದೆ.
ಓಕೆ
ಇಲ್ಲೇ ನೋಡ್ಬೋದಲ್ಲ, ಸ್ವಲ್ಪ ವೈರಸ್ಸು ಇಲ್ಲ, ಯಾವುದೋ ಒಂದೊಂದು ಗಿಡ ಇರೋದು ಇರ್ಬೋದು ಅಷ್ಟೇ, ಎಲ್ಲ ಗಿಡದಲ್ಲಿ ಬರುತ್ತೆ.
ಹಾಂ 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 ಹಾಂ
ಬಟ್ ಪರವಾಗಿಲ್ಲ, ರಿಸಲ್ಟ್ ಚೆನ್ನಾಗಿದೆ, ಯೂಸ್ ಮಾಡ್ಬೋದು ನಾ ಎಲ್ಲರೂ.
ಓಕೆ, ಯೂಸ್ ಮಾಡ್ಬೋದು ಅಂತೀರಾ ಸ್ನೇಹಿತರೆ?
ಹಾಂ, ಮಾಡ್ಬೋದು.
ಮತ್ತೆ ಇನ್ನೊಂದು ಹೇಳ್ಬೋದು, Virus ಇಲ್ಲ ಅಂತ ಹೇಳ್ತಿದ್ದಾರೆ. ಯಾವುದೇ ಟೊಮೊಟೊ ಕ್ರಾಪ್ ಆಗ್ಬೋದು, ನಲವತ್ತು ನಲವತ್ತು ದಿನಕ್ಕೆ Virus ಅನ್ನೋ ಸ್ಟಾರ್ಟ್ ಆಗುತ್ತೆ.
ಇದು ಅರವತ್ತೈದು ದಿವಸ ಆಗ್ತದೆ. ತಲೆ ಬಂದ್ಬಿಟ್ಟು ಇದು ವಜ್ರ.
ಅರ್ಥ ಮಾಡ್ಕೊಳ್ಳಿ, ನಲವ ಅರವತ್ತು ದಿನ ಆಗಿದೆ, ತಳಿ ಒಂದು ವಜ್ರ ಅಂತ ನೋಡ್ರಿ, ಯಾವುದೇ ತರದ Virus ಇಲ್ಲ. ಯಾಕೆ ಅಂದ್ರೆ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ ಯೂಸ್ ಮಾಡ್ತಾ ಅವರು ಏನೆಲ್ಲ ಮಾಡಬೇಕು ಬೇಸಿಕ್ಕಿಂದ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಪ್ರತ್ಯಕ್ಷವಾಗಿ ನೀವು ಅವ್ರದ್ದು ತೋಟ ನೀವು ನೋಡ್ಬೋದು. ಮತ್ತೆ ನಮ್ಮ ರಮೇಶ್ ಅಣ್ಣವ್ರು ಮುಂದೆನೆ ನಿಂತ್ಕೊಂಡಿದ್ದಾರೆ, ನೀವು ಗಮನಿಸ್ಬೋದು. ಮತ್ತೆ ಆಮೇಲೆ ನೀವು ಎಷ್ಟು ಈಲ್ಡಿಂಗ್ ಇದೆ ನೋಡಿ ನೋಡ್ಬೋದು, ನೀವು ಈಲ್ಡಿಂಗ್ ನೋಡ್ಬೋದು, ಟೊಮೊಟೊ ಯಾವ ರೀತಿ ನಿಮ್ಗೆ ಸೆಟ್ ಆಗಿದೆ ಅಂತ. ಈವನ್ ನೀವು ಎಲೆ ಕೂಡ ಸ್ವಲ್ಪ ಅಬ್ಸರ್ವ್ ಮಾಡ್ಬೇಕು ಸ್ನೇಹಿತರೆ. ನೀವು ಅರವತ್ತು ದಿನದ ತೋಟ ಇದು, ನಲವತ್ತು ದಿನ ಅಲ್ಲ, ಅರವತ್ತು ದಿನದ ತೋಟ. ಯಾಕೆ ಅಂದ್ರೆ ಎಲೆ ಥಿಕ್ನೆಸ್ ಕೂಡ ಇದೆ ಅಂತ ನಮ್ಮ ರಮೇಶ್ ಅಣ್ಣವ್ರು ಹೇಳ್ತಿದ್ದಾರೆ.
ಥಿಕ್ನೆಸ್ ಇದೆ, ಪರವಾಗಿಲ್ಲ.
ನೀವು ಗಮನಿಸ್ಬೋದು, ನಲವತ್ತು ದಿನಕ್ಕೆ ತೋಟದಲ್ಲಿ Virus ಅನ್ನೋದು ಸ್ಟಾರ್ಟ್ ಆಗ್ಬಿಡುತ್ತೆ. ಬಟ್ ನೀವು ಯಾವುದೇ Virus ಇಳಿದ ಇಲ್ಲದೆ ನೀವು ಹೀಲ್ಡಿಂಗ್ ಚೆಕ್ ಮಾಡ್ಬೋದು, ಕಾಯಿ ಕ್ವಾಲಿಟಿ ಚೆಕ್ ಮಾಡ್ಬೋದು, ಹೀಲ್ಡಿಂಗ್ ಚೆಕ್ ಮಾಡ್ಬೋದು. ಹಂಗೆ ನೋಡ್ತಾ ಬರ್ಬೋದು ನೀವು, ಹಂಗೆ ನೋಡ್ತಾ ಬರ್ಬೋದು.
ಲಾಸ್ಟ್ ಇಯರ್ ಇಷ್ಟೊತ್ತಿಗೆ ನಮ್ದೆಲ್ಲ ಬರ್ನಾಗ್ಬಿಡ್ತೈತೆ, ಎಲ್ಲ ಮುದ್ರಕೊಂಡು. ಲಾಸ್ಟ್ ಇಯರ್ ಫೋಟೋ ಕೂಡ ಇದೆ, ಚೆನ್ನಾಗಿ ಆಗಿಲ್ಲ.
ಹ್ಮ್
ಅದು ಏಳ್ನೂರು ಬಾಕ್ಸ್ ಹೋಯ್ತು ಅಷ್ಟೇ.
ಅಣ್ಣ, ಪ್ರಾಡಕ್ಟ್ ನಿಮ್ಗೆ ಇನ್ನೂ ನಾಲ್ಕು ಜನಕ್ಕೆ ರೆಫರ್ ಮಾಡ್ಬೋದಾ ನೀವೀಗ? ಹಾ, ಮಾಡ್ಬೋದಾ?
ಮಾಡ್ಬೋದು ಸರ್, ನಾನು ಮಾಡ್ಬೋದು sir.
ನೆಟ್ಸರ್ಫ್ Product ಯಾವ ರೀತಿ ಇದೆ ಅಂತ ನೀವು ಪ್ರತ್ಯಕ್ಷವಾಗಿ ಯೂಸ್ ಮಾಡಿದ್ದೀರಾ, ನಿಮ್ಗೊಂದು ಒಳ್ಳೆ ನಂಬಿಕೆ ಬಂದಿದೆ.
Sir Stimrich, N P K, Sethu, ಅದೆಲ್ಲ ಸೂಪರ್ ರಿಸಲ್ಟ್ ಇದೆ ಸರ್, ಯೂಸ್ ಮಾಡ್ಬೋದು.
ನಾಲ್ಕು ಹಾ ಹಾ ಓಕೆ ಓಕೆ ಓಕೆ
ಸ್ಟಿಮ್ರಿಚ್ ಸೂಪರಾಗಿ ರಿಸಲ್ಟ್ ಬರುತ್ತೆ ಸರ್.
ಸ್ನೇಹಿತರೆ, ನೀವು ಗಮನಿಸಿದ್ರಲ್ಲ, ಅಣ್ಣವರೇ ಹೇಳ್ತಿರೋದು ತುಂಬಾ ಚೆನ್ನಾಗಿದೆ ಅಂತ. ಮುಳಬಾಗಲ್ ತಾಲೂಕು ಆಲಂಗೂರ್ cross ಬಳಿ ನಾವು ಈ ವಿಡಿಯೋ ಮಾಡ್ತಿದ್ದೀವಿ
ನಮ್ಮೂರಲ್ಲಿ ನಾನು ಒಬ್ಬನೇ ಯೂಸ್ ಮಾಡಿರೋದು, ಇನ್ಯಾರಿಗೆ ಯಾರು ಗೊತ್ತಿಲ್ಲ.
ನೋಡಿ. ಇವ್ರೂರಲ್ಲಿ ಒಬ್ಬರೇ ಯೂಸ್ ಮಾಡಿರೋಂಥದ್ದು, ಒಬ್ಬರಿಗೆ ಈ ತರ ಒಂದು ಅದ್ಭುತ ರಿಸಲ್ಟ್ ಬಂದಿದೆ. ಯಾವುದೇ ಕಾರಣಕ್ಕೂ ಪ್ರಾಡಕ್ಟ್ ನೀವು ತುಂಬ ಜನ ನನ್ನ ಯೂಟ್ಯೂಬ್ ನೀವು ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಆಗಿರ್ತೀರಾ. ತುಂಬ ಜನ ಯಾರು ಹೊಸದಾಗಿ ನನ್ನ ಯೂಟ್ಯೂಬ್ ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ. ಯಾಕೆ ಅಂದರೆ ಈ ಥರ ಒಳ್ಳೆ ಒಳ್ಳೆ ಮಾಹಿತಿ ಇರುವಂಥ ವಿಡಿಯೋಸ್ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಮತ್ತು ನಮ್ಮ ನೆಟ್ಸರ್ಫ್ ಕಂಪನಿ ಏನಿದೆ, ಮೈ ಭೂಮಿ ಅಂತ ಒಂದು ಆ್ಯಪ್, ಸಾರಿ, ಒಂದು ಸಾಯಿಲ್ ಟೆಸ್ಟಿಂಗು ಒಂದು ಲಾಂಚ್ ಮಾಡಿದ್ದಾರೆ. ಸೊ ಅದನ್ನು ಕೂಡ ನಾವು ಸಾಯಿಲ್ ಟೆಸ್ಟಿಂಗ್ ಕೂಡ ನಾವು ಮಾಡಿಕೊಡ್ತೀವಿ. ತುಂಬ ಜನ ಸಬ್ಸ್ಕ್ರೈಬ್ ಆದರೆ ನಮ್ಮ ವಿಡಿಯೋನ ತಲುಪುತ್ತೆ. ಅದ್ರ ಮುಖಾಂತರ ನಾವು ಇನ್ನೆಲ್ಲ ಏನು ಕಂಪ್ನಿ ಕಡೆಯಿಂದ ಅಪ್ಡೇಟ್ಸ್ ಇದೆ, ಪ್ರಾಡಕ್ಟ್ ಸಿಗುತ್ತೆ, ಅದೆಲ್ಲ ನಾವು ನಿಮಗೆ ಅಪ್ಡೇಟ್ ಮಾಡ್ಬೋದು. ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಏನಾದರೂ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಏನಾದರೂ ಬೇಕಾದರೆ ದಯವಿಟ್ಟು ನನ್ನ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ನನ್ನ ನಂಬರ್ ಬಂದು double nine zero two one six eight one six one ಅಂತ. ನಮಸ್ತೆ ಸ್ನೇಹಿತರೆ.
ಅಲ್ಲಿ ನೋಡ್ತೀರಣ್ಣ, ಅದು ಏನು ಏನು ಮಾಡ್ಬೇಕು?